ನಿಮ್ಮ ಹೆಸರು?
ವಿಜಯ ಶಾಸ್ತ್ರಿ ಅಂತ.
ವಿಜಯ್ ಶಾಸ್ತ್ರಿ ಅಂತ. ಈ ಊರಿನ ಹೆಸರೇನು ಸರ್?
ಮುದೂರು.
ಮುದ್ದೂರು ಅಂತ. ಅದು ಬೆಳ್ಕಲ್ ತೀರ್ಥ ಅಥವಾ ಗೋವಿಂದ ತೀರ್ಥ ಅಂತ.
ಇದು ಮುದೂರು ಗ್ರಾಮ. ಜಡ್ಕಲ್ ಗ್ರಾಮ ಪಂಚಾಯತ್.
ಜಡ್ಕಲ್.
ಹಾಂ.
ಹಾ ಹಾ
ಮುದೂರಿನ ನಾವೆಲ್ಲ ಇಲ್ಲಿ ಗೋವಿಂದ ಅಂದರೆ ಹೇಳಿದರೆ ಮುಂಚೆ ಒಂದು ಜನ ಪ್ರತೀತಿ. ಗಾಳಿ ಬರ್ತಾ ಇತ್ತು. ಒಬ್ಬ ಆಚೆ ಈಚೆ ಹೋಗುವಾಗ ಗಾಳಿ ಬಂದವಾಗ ಅವನಿಗೆ ನೀರು ಬೀಳ್ತಾ ಇಲ್ಲ. ಗೋವಿಂದ ಅಂದ್ರೆ ಕೂಡ ನೀರು ಬೀಳ್ತದೆ. ಸಾಕಷ್ಟಾಗಿ ನೀರು ಬೀಳ್ತಾ ಇತ್ತು. ಹಂಗಾಗಿ ಎಲ್ಲರೂ ಗೋವಿಂದ ತೀರ್ಥ ಅಂತ ಹೇಳಿ ಅದು ಪ್ರತೀತಿಯಾಗಿಬಿಟ್ಟಿದೆ. ಕೆಲವರಿಗೆ ಬೆಳ್ಕಲ್ ಫಾಲ್ಸ್ ಅಂತಾರೆ. ಈಗೆಲ್ಲ ಹುಡುಗರೆಲ್ಲ ನಾವು ಅದನ್ನು ಗೋವಿಂದ ತೀರ್ಥ ಅಂತ ಹೇಳ್ತೇವೆ. ಬೋರ್ಡ್ ಸಮೇತ ಹಾಗೆ ಹಾಕಿದ್ದೇವೆ.
ಗೋವಿಂದ ತೀರ್ಥ ಅಂತ.
ಎಲ್ಲ ಡೈವರ್ಷನಲ್ಲೂ ಸಹ ಕೆಲವು ಎರಡು ಕಡೆನೂ ಫಾರೆಸ್ಟ್ ಹಾಕಿದ್ರು. ಇದು ನಾವೇ ಹಾಕಿದ್ದು. ಆಚೆಗೆ ಒಬ್ಬವರು ಮನೆ ಹತ್ರದ ಜನ ಎಲ್ಲ ಮನೆಯವರಿಗೆ ಬಂದ್ಕೊಂಡು ರಗಳೆ ಮಾಡ್ತಾರೆ ಅಂತ ಹೇಳಿ. ನಾವೇನೋ ಬಿಸಿಯಲ್ಲಿ ಇರ್ತೇವೆ, ಕೆಲಸದಲ್ಲಿ ಇರ್ತೇವೆ, ಮತ್ತು ಮಳೆಗಾಲ ಬೇರೆ, ಯಾರು ಬಂದು ಯಾರಿಗೆಲ್ಲ ಓಡು ಹೇಳ್ಬೇಕಂತ. ಹಾಗಾಗಿ ಅದನ್ನು ಗೋವಿಂದ ತೀರ್ಥ ಅಂತ ಹೇಳಿ ನಾವು ಮಾಡಿದ್ದೇವೆ. ಮುಂಚೆ ಭಾಳ ಕಷ್ಟ ಇದ್ದಿತ್ತು. ಈಗೆಲ್ಲ ಸ್ವಲ್ಪ ರೋಡೆಲ್ಲ ಚೆನ್ನಾಗಾಗಿದೆ, ಕರೆಂಟ್ ಎಲ್ಲ ಬಂದಿದೆ.
ಸರ್, ನಿಮಗೆ ಮುಖ್ಯ ಊರು ಅಂದ್ರೆ ಪೇಟೆ ಅಂದ್ರೆ ಅದು ಏನಾದ್ರು ಅಂಗಡಿಯಿಂದ ತರುವುದಿದ್ರೆ ಎಲ್ಲಿ?
ನಾವೆಲ್ಲ ಕುಂದಾಪುರಕ್ಕೆ ಹೋಗಿ ತರೋದು ಕೆಜಿ ಗಟ್ಟಲೆ, ಒಂದು ತಿಂಗಳಿಗೆ ಆಗುವಷ್ಟು. ಮತ್ತು ಅಂಗಡಿ ಎಲ್ಲ ಇಲ್ಲೆಲ್ಲ ಬೇಕಾದಷ್ಟು ಸಣ್ಣ ಪುಟ್ಟ ಎಲ್ಲ ಇದೆ, ಏನು ತೊಂದರೆ ಇಲ್ಲ.
ಸರ್, ಆ ಬೆಳ್ಕಲ್ ತೀರ್ಥ ಎನ್ನುವಂಥದ್ದು ಎಷ್ಟು ಅಡಿಯಿಂದ ಬೀಳುವಂಥದ್ದು? ಎಷ್ಟು ಅಡಿ ಇದು ಬೀಳುತ್ತೆ?
ಆಳದಿಂದ, ಎತ್ತರದಿಂದ.
ಎತ್ತರದಿಂದ.
ನಮ್ಮ ಅಂದಾಜು ಒಂದು 200 ಅಡಿಗಂತೂ ಮೇಲ್ಪಟ್ಟಿದೆ.
200 ಅಡಿ ಅಲ್ಲ?
ಅಂದರೆ ಅದು 4 ಸ್ಟೆಪ್ ಇದೆ. ನಮಗೆ ತೋರುವಾಗ ಒಂದೇ ಸ್ಟೆಪ್ ಅದು.
ಓಹೋ ಹೋ ಹೋ.
ಅಲ್ಲಿ ಹೋದವಾಗ ಒಂದೇ ಸ್ಟೆಪ್ ತೋರುದು. ಇಲ್ಲಾಗಿ ನೋಡಿದ ಅವಾಗ 4 ಸ್ಟೆಪ್.
4 ಸ್ಟೆಪ್ ಕಾಣುತ್ತೆ. ಹಾ ಹಾ ಸರ್, ಮತ್ತೆ ಅದು ಒಂದು ಮುಖ್ಯ ದೊಡ್ಡದು ಕಾಣುತ್ತಲ್ಲ, ಅದನ್ನ ಗೋವಿಂದ ತೀರ್ಥ ಅಂತ ಹೇಳುದು. ಉಳಿದದ್ದೆಲ್ಲ ಕಾಣುತ್ತಲ್ಲ, ಅದೆಲ್ಲ?
ಅಲ್ಲ, ಕೆಲವು ಅಲ್ಲಿ ಎರಡು ಒನಕೆ ತೀರ್ಥ, ಅಕ್ಕ ತಂಗಿ ತೀರ್ಥ ಹೀಗೆಲ್ಲ ಹೇಳ್ತಾರೆ.
ಓಹೋ.
ಬಟ್ ಅದು ಅಲ್ಲಿ ಯಾರು ಹೋಗೋರಿಲ್ಲ.
ಅದೆಲ್ಲ ಮಳೆಗಾಲದಲ್ಲಿ ಮಾತ್ರ ಕಾಣುವಂಥದ್ದು. ಇದು ಮಾತ್ರ ಬೇರೆ ಯಾವ ಎಷ್ಟು ಸಮಯದವರೆಗೆ ಒಂದು ಸ್ವಲ್ಪ
ಇನ್ನೊಂದ್ಸಲ ಮಳೆ ಬರುವಲ್ಲವರೆಗೆ ಬರ್ತದೆ.
ಓಹ್, ವರ್ಷ ಪೂರ್ತಿ ಇದ್ದೇ ಇರುತ್ತಲ್ವಾ?
ಇದೆ, ಇದೆ.
ಹಾ ಹಾ <laughs> ಇಲ್ಲಿ ಒಂದು ಕೊರೋನಾದ ನಂತರ ಜನ ಬರ್ಲಿಕ್ಕೆ ಶುರು ಆದದ್ದಲ್ಲ ಸರ್?
ಬಂದ ಬಂದ ಅವರಿಗೆ ಪ್ಲೇಸ್, ಕೆಲವರಿಗೆ ಹುಡುಗರ ಮಕ್ಕಳಿಗೆಲ್ಲ ಮನೆಯಲ್ಲಿ ಕೂತು ಕೂತು ಬೇಜಾರಿರುತ್ತೆ, ಶುರು ಮಾಡಿದ್ರು. ಅಲ್ಲಿಂದ ಭಾಳ ಆಯಿತು, ಪೇಪರ ಬಂತು. ಕಡೆಗೆ ಒಂದು ಸಂಯುಕ್ತ ಕರ್ನಾಟಕ, ಅದು ವಿಜಯ ಕರ್ನಾಟಕ ಪೇಪರ್ ಅವರು, TV9 ಅವರು ಎಲ್ಲ ಬಂದು ಪ್ರಚಾರ ಮತ್ತು ಜಾಸ್ತಿ ಆಯ್ತು.
ಹಾ ಹಾ ಅದಕ್ಕಿಂತ ಮುಂಚೆ ಜನ ಬರ್ತಾನೆ ಇರ್ಲಿಲ್ವಾ?
ಎಳ್ಳಮಾಸೆ ಬರ್ತಾ ಇದ್ರು.
ಎಳ್ಳಮಾವಾಸ್ಯೆಗೆ ಮಾತ್ರ ಬರ್ತಾ ಇದ್ರು.
ಅಲ್ಲಿ ಎಳ್ಳಮಾಸೆ ಅಲ್ಲಿ ಒಂದು ದೇವಸ್ಥಾನ ಇದೆ ಅಲ್ಲ, ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇದೆ.
ಹೌದೌದು. ಹಾ ಹಾ
ಅಂದರೆ ಆದಿತ್ಯವಾರ ಶನಿವಾರ ಭಾಳ ಜನ ಜಾಸ್ತಿ.
ಹ್ಮ್ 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 ಹ್ಮ್
ಮತ್ತು ಗೌರ್ಮೆಂಟ್ ಹಾಲಿಡೇ ಇದ್ದ ದಿವಸ ತುಂಬ ಜನ ಬರ್ತಾರೆ.
ಹ್ಮ್ ಹ್ಮ್
ಈಗ ಅದು ಒಳಗೆ ಬಿಡುವುದಿಲ್ಲ, ಜಾರ್ತಾ ಇದೆ. ಈಗ ಹುಡುಗರಿಗೆಲ್ಲ ಸೆಲ್ಫಿ ಹುಚ್ಚಿನೊಳಗೆ ಎಲ್ಲರೂ ಜಾರಿ ಬಿದ್ರಂದ್ರೆ ಹುಡುಗರೊಟ್ಟಿಗೆ ಹಳೆಯವರಿಗೂ ಬಿಡುವುದಿಲ್ಲ ಈಗ.
ನೀವಿಲ್ಲಿ ಗಮನಿಸಿದಾಗೆ ಬಂದವರು ಬರುವವರು ಯಾವ ಎಚ್ಚರಿಕೆಯನ್ನು ತಗೋಬೇಕು?
ಅಂದರೆ ಅಲ್ಲಿ ಹೋಗುವಾಗ ಸ್ವಲ್ಪ ಕಷ್ಟದಾಯಕ ದಾರಿ ಇದೆ, ಸ್ವಲ್ಪ ಜಾಗ್ರತೆ ಹೋಗ್ಬೇಕು.
ಗೋವಿಂದ ತೀರ್ಥಕ್ಕೆ ಹೋಗುದಾದ್ರೆ.
ಆದರೆ ದಾರಿಯಲ್ಲಿ.
ಈಗಂತಲ್ಲಿ ನಿಷಿದ್ಧ ಅಂತಾನೆ ಬೋರ್ಡ್ ಹಾಕಿದ್ದಾರೆ.
ಅದೇ, ಅದರ ನಂತರ ಅಲ್ಲಿ ಕಲ್ಲೆಲ್ಲ ಸಾಧಾರಣ ಅರ್ಧ ಹೊಲದವರೆಗೆ ಆ ಹಿವರ್ ಬೀಸ್ತದೆ.
ಹಾ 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 ಹಾ
ಆ ಕಲ್ಲಿಗೆ ಹೊಡೆದ ನೀರು ಈ ಮೇಲೆ ನೀರು ಬೀಳುವಾಗ ಹಿವರ್ ಬೀಸುತ್ತಲ್ಲ, ಆ ರೀತಿ ಹಿವರ್ ಬೀಸ್ತಾ ಇದೆ.
ಓ, ಅದು ಮುಖ್ಯ. ಆ ಚೆಲುವು ಕೂಡ ಕಾಣುದು ಆ ಒಂದು ಕಲ್ಲಿಗೆ ಬೀಳುತ್ತಲ್ಲ ನೇರವಾಗಿ.
ಅದು ಅಲ್ಲಿಂದ ಸ್ಪ್ರೆಡ್ ಆಗೋದು.
ಹಾ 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 ಹಾ
ಆದ್ರಿಂದ ಆ ಕಲ್ಲೆಲ್ಲ ಒಳ್ಳೆ, ಈ ಒಳ್ಳೆಯವನ ಮಂಡಿ ಅಂದ್ರಲ್ಲ, ಅಷ್ಟು ನುಣ್ಣಗಾಗಿರ್ತವೆ. ಕೆಲವು ಮ್ಯಾಲ್ ಕಾಂತ ಹಿಂಗಂದ್ರೆ ಅದು ಜಾರಿ ಆದ್ರೆ ಇಷ್ಟೊತ್ತಿನೊಳಗೆ ಏನು ಜೀವಹಾನಿ ಆಗಲಿಲ್ಲ ದೇವ್ರ ದಯೆಯಿಂದ.
ಜಾರಿ ಬಿಡುತ್ತೆ. ಹಾ ಹಾ
ಅದೊಂದು ದೊಡ್ಡ ಪುಣ್ಯ. ಇಲ್ಲಾಂದ್ರೆ ಮತ್ತೆ ರಗಳೆ.
ಸಾಮಾನ್ಯ ಇಲ್ಲೇ ನೋಡಿ, ಆ ವ್ಯೂ ಪಾಯಿಂಟ್ ತರ ಇದೆಯಲ್ಲ, ಅಲ್ಲೇ ನೋಡಿ ಹೋಗುದು ಅಂತ ಆದ್ರೆ ಅಲ್ಲಿಂದನೇ ಒಂದು ರೀತಿ ಒಳ್ಳೇದೇ ಅಲ್ವಾ?
ಈಗ ನಿಮ್ಗೆ ಈಗ ತಾರ್ ರೋಡ್ ಸಿಗುತ್ತೆ ನೋಡಿ, ಅಲ್ಲೊಂದು ಟರ್ನಿಂಗ್ ಪಾಯಿಂಟ್ ಮಣ್ಣು ರೋಡ್ ಇದೆ, ಅಲ್ಲಿ ನಿಂತ್ಕೊಂಡ್ರೆ ಮತ್ತೂ ಚೆನ್ನಾಗಿ ತೋರುತ್ತೆ.
ಅಲ್ಲೂ ಕಾಣುತ್ತಾ? ಹಾ ಹಾ
ಆದ್ರೆ ಬಟ್ ಅದೀಗ ಹೊಗೆ ಬಂತು, ಇನ್ನಾಗೋದಿಲ್ಲ.
ಇನ್ನಾಗೋದಿಲ್ಲ ಅಲ್ಲ?
ಮಳೆ ಬಿಟ್ಟ ಕೂಡಲೇ ಚಂದ ಕಾಣುತ್ತೆ. ಮಳೆ ಬರುವಾಗ ಅದು ಕಾಣೋದಿಲ್ಲ. ಮಳೆ ಬಿಟ್ಟ ಕೂಡಲೇ ನಿಮ್ಗೆ ಆವಾಗ ನೋಡಿರಲ್ಲ.
ಹೌದೌದು ಹೌದು.
ಮತ್ತೆ ನಿಮ್ಗೆ ಇನ್ನು ತೋರುದಿಲ್ಲ. ಇನ್ನು ಮೋಡ ಬರ್ತಾ ಇರ್ತದೆ.
ಹಾ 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 ಸರ್, ನೀವೆಲ್ಲ ಇದರ ಚೆಲುವನ್ನು ನೋಡುದು ಅಥವಾ ಅಂಥದ್ದೆಲ್ಲ ಇತ್ತ? ನೀವು ಇಲ್ಲಿಯವರೇ ಆಗಿದ್ದುಕೊಂಡು ನಮಗೆ ಇದೆಲ್ಲ ಅದ್ಭುತ.
ನಮ್ಗಂದ್ರೆ ನಾವು ಅಲ್ಲಿಂದ ಈಗ ಹಾಲು ಕೊಟ್ಟು ಬಂದ, ಅಲ್ಲಿ ಈಗ ಮ್ಯಾಲ್ ಕಾಣತ ಬರೋದು, ಅದೇ ಸಾಕು ನಮ್ಗೆ.
<laughs>
ದಿವ್ಸ ನೋಡೋರು.
ನಿಮ್ಗೂ ಬಾಲ್ಯದಿಂದಲೂ ಅದೊಂದು ಸೌಂದರ್ಯ ಸವಿಯುವಂಥದ್ದು ಒಂದು ಇದ್ದೇ ಇದೆಯಲ್ಲ ಸರ್?
ಮುಂಚೆಲ್ಲ ಕಾಯಂ ಹೋಗ್ತಾ ಇತ್ತು. ಈಗ ಜಾರ್ತದೆ ಹೋಗ್ಲಿಕ್ಕೆಲ್ಲ. ನಮಗೂ ಪ್ರಾಯ ಸುಮಾರು ಆಯ್ತಲ್ಲ.
ಅಂದ್ರೆ ನಮಗೆಲ್ಲ ಸರ್, ಆ ಭಾಗದಿಂದ ಉಡುಪಿ ಜಿಲ್ಲೆಯವರೆಗೆ ಸಾಧಾರಣ ಕುದುರೆಮುಖ ಭಾಗದಿಂದ ಇಲ್ಲಿವರೆಗೂ ಕೂಡ ನಮಗೆ ಪಶ್ಚಿಮ ಘಟ್ಟ ಕಂಡ್ರು ಕೂಡ ಈ ರೀತಿ ವಾಸ್ತವ್ಯ ಇರುವ ಜಾಗ ಅಥವಾ ರಸ್ತೆಯಲ್ಲಿ ಹೋಗ್ತಾ ಇರುವಾಗಲೇ ಫಾಲ್ಸ್ ಕಾಣುವಂಥದ್ದು ಬಹಳ ಅಪರೂಪ ಅಂತ. ಇಲ್ಲದು ಕೂಡ ಒಂದಲ್ಲ, ಒಂದು ಆರೇಳು ಝರಿಗಳು ನಮಗೆ ಕಾಣೋದು.
ಎಲ್ಲ ಸುಮಾರು 10-15 ಇರುತ್ತೆ.
10-15 ಇದೆಯಲ್ಲ.
ಇವತ್ತು ಸಿಕ್ಕಾಪಟ್ಟೆ ಇದೆ. ಇವತ್ತು ಸಿಕ್ಕಾಪಟ್ಟೆ ಮಳೆ ಇವತ್ತು.
ಹಾ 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 ಸರ್, ಅದಂದ್ರೆ ಮೇಲೆ ಎಲ್ಲಿ ಇವರಂತೂ ಹಾಗೆ ಹೇಳಿದ್ರು, ಇದನ್ನ ನೋಡಿದ ಕೂಡಲೇ ಮೇಲೆ ಏನು ಸಮುದ್ರ ಏನೋ ಇದೆಯೋ ಏನೋ ಅಂತ ಅನ್ನಿಸ್ತಾ ಇತ್ತು.
ಅಲ್ಲ, ನೀವು ಅಲ್ಲಿ ಕೊಡಚಾದ್ರಿ ಹೋದ್ರೆ, ಕೊಡಚಾದ್ರಿ ಇದು ತಲೆ.
ಕೊಡಚಾದ್ರಿಯ ತಲೆ.
ಇದು ತಲೆ ಉಂಟಲ್ಲ ಇಲ್ಲಿ?
ಹೌದು ಹೌದು.
ಅಲ್ಲಿ ತೋರ್ತದೆ, ಅದೀಗ ಮೋಡ ಮುಚ್ಚಿ ಹೋಯ್ತು.
ಹಾ ಹಾ
ಸರ್ವಜ್ಞ ಪೀಠ ಇರುವುದು ಇಲ್ಲೇ.
ಓಹೋ ಹೋ ಹೋ, ಇದ್ರ ತುದಿಯಲ್ಲಿ ಇರುವುದೇ ಅದ?
ಸರ್ವಜ್ಞ ಪೀಠ. ಅಲ್ಲಿ ರಾತ್ರಿ ಶಿವರಾತ್ರಿ ಬೆಂಕಿ ಹಾಕಿದ್ರೆ ಅಲ್ಲಿ ಗಂಟೆ ಹೊಡೆದೆಲ್ಲ ಇಲ್ಲಿ ಕೇಳ್ತದೆ.
ಇಲ್ಲಿ ಕೇಳುತ್ತಾ? ಓಹೋ ಹೋ ಹೋ.
ಆವಾಗೆಲ್ಲ ಏನೋ ಈಗೆಲ್ಲ ಕೇಳ್ತದೆ. ಈಗಲೂ ಏನು ತೊಂದರೆ ಇಲ್ಲ.
ಸರ್, ಈಗಲೂ ಕೂಡ ಈ ಭಾಗದಿಂದ ಏನಾದರೂ ನಡ್ಕೊಂಡು ಹೋಗುವಂಥದ್ದು ಏನೋ ದಾರಿ ಇದೆಯಾ?
ಎಲ್ಲ ಹೋಗ್ತಾರೆ ಕೆಲವರು, ಬಹಳ ಪ್ರಯತ್ನ ಪಟ್ಟು ಹೋಗ್ತಾರೆ. ಅವಾಗ ನಾರಾಯಣ ಮೂರ್ತಿ ಅಂತ ಒಬ್ಬ ರೇಂಜ್ ಫಾರೆಸ್ಟ್ ಇದೆಯಲ್ಲ, ಅವರೊಂದು ಅಲ್ಲಿವರೆಗೆ ರಸ್ತೆ ಮಾಡಿದ್ರು. ಅದೆಲ್ಲ ಕೆಲವೀಗ ಮರ ಬಿದ್ದೆಲ್ಲ ಹೋಗಿರ್ಬೋದು.
ಹಾ ಹಾ ಹಾ, ಸರಿ ಸರ್, thank you ನಿಮಗೆ.
ಅಂದ್ರೆ ಹೀಗೆ ಹೋಗ್ಬೇಕು. ಆಯ್ತು.